ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಯಲಬುರ್ಗಾ ತಾಲೂಕಿನ ಬೊಳಟಗಿ ಗ್ರಾಮದಲ್ಲಿ ಸಂಗಮೇಶ ಗುರುಸ್ವಾಮಿ ಅಯ್ಯಪ್ಪ ಸೇವಾ ಸಂಘದಿಂದ ನಿರ್ಮಿಸಿದ ಮಂದಿರ ಮತ್ತು ಅಯ್ಯಪ್ಪ ಸ್ವಾಮಿ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಬುಧವಾರ ವಿಜೃಂಭಣೆಯಿಂದ ಜರುಗಿದೆ.
ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಶರಣಂ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಶರಣಂ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಶರಣಂ ಅಯ್ಯಪ್ಪ. ನೋಡಬೇಕು ಹಾಡಬೇಕು ಬಾಯಿ ತುಂಬ ಮಣಿಕಂಠ ನಾಮವ.
ಪ್ರತಿಷ್ಠಾಪನಾ ಪೂರ್ವದಲ್ಲಿ ಗ್ರಾಮದ ಶ್ರೀ ಶರಣ ಬಸವೇಶ್ವರ ದೇವಸ್ಥಾನದಿಂದ ಅಲಂಕೃತ ವಾಹನದಲ್ಲಿ ಅಯ್ಯಪ್ಪ ಸ್ವಾಮಿ ಮೂರ್ತಿಯನ್ನ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮಾಡಲಾಗಿದೆ. ನೂರ ಎಂಟು ಕುಂಭ, ಕಳಸ ಮತ್ತು ಡೊಳ್ಳು, ಭಜನೆ ಬ್ಯಾಂಡ್, ನಂದಿ ಧ್ವಜ, ಕೋಲಾಟ, ಮಂಗಲವಾದ್ಯಗಳು ಮೆರವಣಿಗೆಗೆ ಮೆರುಗು ತಂದಿದ್ದಾವೆ. ಸದ್ಗುರು ಶ್ರೀ ವಿಜಯಮಾಂತ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯರು ಉಭಯ ಶ್ರೀಗಳಿಂದ ಮಹಾಗಣಪತಿ ಹೋಮ, ನವಗ್ರಹ ಮತ್ತು ಅಶ್ವದಿಕ್ಪಾಲಕರ ಪೂಜೆ ನೆರವೇರಿಸಿ ಉದ್ಘಾಟಿಸಿದರು. ಅಯ್ಯಪ್ಪ ಸ್ವಾಮಿ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ, ಅಷ್ಟೋತ್ತರ ಶತನಾಮಾವಳಿ ಕಾರ್ಯಕ್ರಮವನ್ನು ರಮೇಶ್ ಬನಿಗೊಳ ಗುರುಸ್ವಾಮಿ ನೆರವೇರಿಸಿದ್ರು. ನಂತರ ಮಾತನಾಡಿದ ಯಲಬುರ್ಗಾ ಪಟ್ಟಣದ ಶ್ರೀಧರ್ ಹಿರೇಮಠದ ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯರು ಮಹಾಸ್ವಾಮಿಗಳು, ಸಂಸಾರದ ಕಡೆ ಗಮನ ಕೊಡದೆ ಕಾಯಕದ ಕಡೆ ಗಮನ ಹರಿಸಬೇಕು. ಅಂದಾಗ ಮಾತ್ರ ಅಯ್ಯಪ್ಪ ಸ್ವಾಮಿ ಒಲಿಯುತ್ತಾನೆ. ಇತ್ತಿತ್ತಲಾಗಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿ ಬಂದ ನಂತರ ಮದ್ಯ ಹಾಗೂ ಗುಟಕ ತಿನ್ನುವುದನ್ನ ನೋಡಿರ್ತೀನಿ. ಆ ಕೆಲಸ ಮಾಡಿದ್ರೆ ನಿಮಗೆ ಖಂಡಿತ ನಿಮಗೆ ಪುಣ್ಯ ಸಿಗೋದಿಲ್ಲ, ಅಯ್ಯಪ್ಪನ ಶಾಪ ಸಿಗುವುದು ಅಂತ ಹೇಳಿದ್ರು. ಇನ್ನೋರ್ವ ಶ್ರೀಗಳು ಆದ ವಿಜಯ ಮಹಂತ ಸ್ವಾಮೀಜಿ ಮಾತನಾಡಿ, ಹೊರಗಡೆ ಲಕ್ಷ ದೀಪೋತ್ಸವ ಹಚ್ಚುವುದಕ್ಕಿಂತ ನಮ್ಮ ಆತ್ಮದ ಒಳಗಡೆ ಜ್ಞಾನದ ದೀಪವನ್ನ ಹಚ್ಚಬೇಕು ಅಂದಾಗ ಮಾತ್ರ ಮಾನವನ ಜೀವನ ಸಾರ್ಥಕ ಎಂದಿದ್ದಾರೆ.
ಇಲ್ಲಿ ನಾವೇನಪ್ಪ ಅಂತಂದ್ರೆ ಎಷ್ಟು ತ್ರಿಕಾಲ ಪೂಜೆ ಮಾಡ್ತೀವಿ ನೋಡ್ರಿ, ಮುಂಜಾನೆ ಮಾಡ್ತೀರಿ, ಮಧ್ಯಾಹ್ನ ಮಾಡ್ತೀರಿ, ರಾತ್ರಿ ಮಾಡ್ತೀರಿ. ಇದು ಕಂಟಿನ್ಯೂ ಆಗಿ ಮನಸ್ಸಿನ ಮನಸ್ಸು ಪೂಜೆ ಆಗ್ಬೇಕು. ಪೂಜೆ ಏನಪ್ಪ ಅಂತಂದ್ರೆ ಅದು ಕಪಟ ಇರಬಾರ್ದು ಅದರಲ್ಲಿ. ನಾ ಭಾಳ ಮಂದಿ ಈಗ ಇತ್ತೀಚೆಗೆ ಹೋದ ವರ್ಷ ನೋಡಿ, ಈ ವರ್ಷ ನೋಡಕತ್ತೀನಿ, ಅವ್ರನ್ನ ಹೆಂಡ್ರ ಮಕ್ಕಳನ್ನ ಕರ್ಕೊಂಡು ಇಡಾಕತ್ತಾರೆ ಮಾಲೇಕೆಂಡು, ಹಂಗೆ ಆಗ್ಬಾರ್ದು. ಆಮೇಲೆ ಗಿಡಕ್ಕೆ ಯಾವ ಫೋನ್ನೇ ಮಾತಾಡಕತ್ತಾರೆ, ಅದು ಆಗ್ಬಾರ್ದು. ಭಾಳ ಮಂದಿ ಮಾತಾಡಕತ್ತಾರೆ ಫೋನ್ಯಾಗ, ಅವನ್ನೆಲ್ಲ ಆಗ್ಬಾರ್ದು. ನಾವು ಸ್ವಾಮಿಗಳು ಹೇಗೆ ಅಂತ ಬಂದಂದ್ರೆ ಎಲ್ಲರನ್ನು ಬದಿಗಿಸ್ಬೇಕು, ಸಂಸಾರದ ವಿಷಯಗಳನ್ನ ಬದಿಗಿಸಿ ಕೆಲಸ ಕಾಯಕದ ಅಂತ ಇರ್ಲದ, ಕಾಯಕ ಹೊಲ ಮನೆ ಏನಿರ್ತದೆ ನಿಂದಿರಬಾರ್ದು. ನಮ್ದೇನು ಕಾಯಕ ನಿವೃತ್ತಿ ಕಾಯಕವನ್ನು ಏನು ಅನ್ಕೊಂಡು ಮಾಡ್ತಿರ್ತೀವಿ, ಕಾಯಕ ಅದು ನಿರಂತರವಾಗಿರ್ಬೇಕಾದ್ರೆ ಇದು ವಿಷಯಗಳು ಸಂಸಾರದ ವಿಷಯಗಳಿಗಿಂತ ದೂರ ಇರಬೇಕು. ಅಂದ್ರೆ ಮಾತ್ರ ನೀವೇನು ಪೂಜೆ ಮಾಡ್ಕೊಂತ ಅದಕ್ಕೆ ಫಲ ಸಿಗುತ್ತೆ. ಅದಕ್ಕೆ ಫಲ ಸಿಗ್ಬೇಕಾದ್ರೆ ಪರಿಶ್ರಮ ಐತಿ. ಈ ಪರಿಶ್ರಮದಲ್ಲಿ ನೀವೆಲ್ಲರೂ ಕಷ್ಟಪಟ್ಟು ಮುಂಜಾನೆ ಇಂಥ ಸಮಯ ಜನವರಿ ತಿಂಗಳದಾಗ ನೀವು ಮಾಲೆ ಹಾಕ್ಯಂತೀರಿ, ಥಂಡಿ ಭಯಂಕರ ಥಂಡಿ ಇರ್ತೈತಿ. ಆದ್ರೂ ಕೂಡ ಇದನ್ನ ಮನಸ್ಸು ಗಟ್ಟಿ ಮಾಡ್ಕೊಂಡು ಮ ಹೋದ ವರ್ಷ ಒಬ್ಬ ಬಂದಿಲ್ಲ ಮಠಕ್ಕೆ ಮಾಲೆ ಹಾಕಂತ, ನಾಳೆ ಮಾಲೆ ಹಾಕಂತ ಅಂತೇಳಿ ಇವತ್ತಂಗ ಫುಲ್ ತಗೊಂಬಿಟ್ಟು ಮನ ಅದು ನಿಶನ ಹೋಗಿಲ್ಲ. ಅದು ಬೆಳಗ್ಗೆ ಎದ್ದ ತಕ್ಷಣ ಮಾಲೆ ಪಾಲೆ ಮಕ್ಳು ಇಟ್ಕೊಂಡು ಹಂಗ ಮಕ್ಕಂದ್ಬಿಟ್ಟನು. ನಾನಂಕ್ರ ಹಾಕ್ಲೇ ಇಲ್ಲ ನಾನು. ಮತ್ತೆ ಯಾರು ಯಾರ ಕಡೆ ಹಾಕ್ಸಂದ ಗೊತ್ತಿಲ್ಲ. ಅದು ಹಂಗೆ ಆಗ್ಬಾರ್ದು. ಕೆಲವು ಮಂದಿ ಏನ ನಾ ಸ್ವಾಮಿಗೆ ನಾಳೆ ಅಂದ್ಕೊಂಡೇಳಿ ಇವತ್ತ ಫುಲ್ ತಗೊಂಡ್ಬಿಟ್ಟಿರ್ತಾರೆ, ಹಂಗೆ ಆಗ್ಬಾರ್ದು. ಅದಕ್ಕೆ ಇಲ್ಲಿ ಸ್ವಾಮಿತ್ವ ಅಂತಂದ್ರೆ ಸ್ವಾಮಿ ಅಂದ ತಕ್ಷಣ ಅದು ಏನಪ್ಪ ಅಂತಂದ್ರೆ ನಾವು ಸರ್ವವನ್ನು ತ್ಯಾಗ ಮಾಡಿದ ಇರ್ಬೇಕು. ಅದಕ್ಕೆ ಈ ಸ್ವಾಮಿಗಳಾಕ ಕಷ್ಟ ಐತಿ. ಅದಕ್ಕೆ ನೀವು ಗುರುಸ್ವಾಮಿಗಳು ಭಾಳ ಹದಿನೈದು ಹದಿನಾರು ವರ್ಷದಿಂದ ಮಾಲೆಧಾರಿಗಳಾಗಿ ಬೋಧನೆ ಮಾಡ್ತಾ ಬಂದಾರೆ. ಅಯ್ಯಪ್ಪ ಸ್ವಾಮಿಯ ಒಂದು ವಿಚಾರಗಳನ್ನ ವಿಚಾರಧಾರೆಗಳನ್ನ ನೀವು ಹೇಳ್ಕೊಂತ ಬಂದ ಪದಗಳನ್ನ ಆಡುವ ಮುಖಾಂತರ ಸತ್ಯ ಭಕ್ತಿ ನಿಷ್ಠೆ ಇಟ್ಕೊಂಡು ಏನ್ ಮಾಡಿರ್ತಿರಲ್ಲ, ನಿಮ್ ಫಲ ಸಿಗುತ್ತೆ. ಅದ್ರೊಳಗೆ ಏನು ಸತ್ಯ ಭಕ್ತಿ ನಿಷ್ಠೆ ಇಲ್ಲದೆ ಮಾಡುವಂಥ ಪೂಜೆ ಏನಪ್ಪ ಅಂತಂದ್ರೆ ಅದು ಅದು ಫಲ ಸಿಗಂಗಿಲ್ಲ. ಅದಕ್ಕೆ ಫಲ ಸಿಗಬೇಕಾದ್ರೆ ನೀವೇನು ಮಾಲೆ ಹಾಕೊಂಡು ಇಟ್ಕೊಂಡು ಕೊನೆಯವರೆಗೆ ತೆಗೆಯವರೆಗೆ ಹೆಂಗಿರ್ತದೆ ಅನ್ನೋದು ದೇವ್ರ ಸ್ವರೂಪ ಇರ್ಬೇಕು ಅನ್ನೋದಕ್ಕೆ ತತ್ವಮಸಿ ಅಂತ ಹೇಳ್ತಾರೆ. ಅದಕ್ಕೆ ತಾವೆಲ್ಲರೂ ಕೂಡ ದೇವ್ರ ಸ್ವರೂಪ ಆಗ್ಬೇಕಂತಂದ್ರೆ.
ಮಹಿಳಾ ತಂಡದಿಂದ ಭಗವದ್ಗೀತೆ ಪಾರಾಯಣ ನಡೆಯಿತು. ಸುತ್ತಮುತ್ತಲಿನ ಅಯ್ಯಪ್ಪ ಸ್ವಾಮಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಯ್ಯಪ್ಪನ ಸ್ವಾಮಿ ದರ್ಶನ ಪಡೆದಿದ್ದಾರೆ. ಇದೇ ಸಂದರ್ಭದಲ್ಲಿ ನೂರ ಎಂಟು ಜನ ಭಕ್ತರು ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಿದ್ರು. ಎಲ್ಲ ಭಕ್ತರಿಗೆ ಪ್ರಸಾದ ವಿತರಿಸಲಾಗಿದೆ. ಅಂದಯ್ಯ ಹಿರೇಮಠ್, ಅಂದನಗೌಡ ಪೊಲೀಸ್ ಪಾಟೀಲ್, ಮಲ್ಲಪ್ಪ ಗೋಗೇರಿ, ಶಿವಪ್ಪ ಪುರ್ತಗೇರಿ, ಈರಣ್ಣ ಗೋಗೇರಿ, ಶರಣಪ್ಪ ಗಾಣಗೇರ್, ಶಶಿಧರ್ ಗಾಣಗೇರಿ, ಬಸಪ್ಪ ಗೋಗೇರಿ, ಬಸಪ್ಪ ಯರ್ಗೇರಿ, ಸಂಗಪ್ಪ ವಣಗೇರಿ, ಕಳಕಪ್ಪ ಚಿಲ್ವಾದಿ, ವೆಂಕಟೇಶ್ ಪೂಜಾರ್, ದೇವಪ್ಪ ಕರಡಿ, ಕುಂದುಕೂರಪ್ಪ ಮೇಟಿ, ದುರ್ಗಪ್ಪ ಬಂಕದಮನಿ, ಅಂದಪ್ಪ ವಣಗೇರಿ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Doddabasappa Hakari, Koppal, T V twenty four news.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.